kamaprachodane ಮಾಡೋಂಗೆ ಕೊಡುತ್ತದು.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಚಿಕ್ಕ ಥರ ಎಲ್ಲ ಹೋಗ್ಬೇಕು, ಮಲ್ಕೊಬೇಕು, ಆ ಥರ.
ಓಹೋ. ಹ್ಞೂ
ಅವು ಲಾಸ್ಟ್ ಟೈಮಲ್ಲಿ ಆ ಹುಡುಗಿ ಬಂದಾಗ ಅದು ಅವ್ರು ಹೇಳಿದ್ದು ಅನುಭವಗಳು. ಈ ಹುಡುಗಿ ಇವ್ರ ಬಗ್ಗೆ ವ್ಯಕ್ತಿಗೆ ಏನು ಪ್ರಾಬ್ಲಮ್ ಆಯ್ತಲ್ಲ, ಆ ಹುಡುಗಿ ಬಗ್ಗೆ ಕೇಳಿದ್ರೆ ಅವ್ರಿಗೆ ಕಿವಿ ಕೇಳಿಸುತ್ತೆ, ಆ ಹುಡುಗಿ ಕೇಳಿಸ್ತಿರ್ಲಿಲ್ಲ.
ಹ್ಞೂ ಓಕೆ ಓಕೆ ಅಂದರೆ ಈಗ ಆ ಹುಡುಗಿನೇ ನಿಮ್ಮ ಜೊತೇಲಿ ಮುಂದೆ ಕೂತಿದ್ರು, ಬೇರೆಯವ್ರ ಜೊತೆಯಲ್ಲಿ ಯಾರಿದ್ದಾರೆ ಅವ್ರಿಗೆ ಗೊತ್ತಾಗ್ತದೆ.
ಕುಂತಿದ್ರೆ ಬೇರೆಯವ್ರಿಗೆ ಕೇಳಿಸುತ್ತೆ, ಬೇರೆಯವ್ರು ಅವ್ರು ಹೇಳ್ತಾ ಇರ್ತಾರೆ ಇವ್ರ ಪ್ರಾಬ್ಲಮ್ನ. ಸರ್ಪನ ನೀವು ಹತ್ಯೆ ಮಾಡ್ಬೇಕಾದ್ರೆ ಅದು ಉಸಿರು ಬಿಡುತ್ತೆ, ಗಾಳಿ.
ಹ್ಞೂ ಹ್ಞೂ ಹೌದು.
ಆ ವಿಷ ನಮ್ಮ ಮೂಗುಗಳಿಂದ ಹೋಗಿ ನಮ್ಮ ಶೆಲ್ಲಿಗೆ ಹೋಗಿ ನಮ್ಮ ಬ್ಲಡ್ಡಿಗೆ ಸೇರ್ಕೊಳುತ್ತೆ.
ಹಾಂ.
ಅದು ಆತ್ಮ ಬಂದು ನಮ್ಮ ಪ್ರಬಳಿಸುತ್ತೆ, ಕವರ್ ಆಗುತ್ತೆ.
ಓಕೆ ಓಕೆ ಹಾಂ.
ಇದರಿಂದ ಅದು ತಲಾಂತರ ತಲಾಂತರವಾಗಿ ಸರ್ಪದೋಷ ಇದೆ ಅಂತ ಅದು ಕುಂಡ್ಲಿಲೇ ಬಂದ್ಬಿಡ್ತದೆ.
ಬಂದ್ಬಿಡುತ್ತೆ.
ಹಾಂ, ಇದು ಆ್ಯಕ್ಚುಲಿ ಆ ಥರ ಕ್ರಿಯೇಟಿವ್ ಆಗೋದು. ಅದು ಸರ್ಪ ಕ್ರಿಯೇಟಿವ್ ಆಗೋದು ಆ ಥರ.
ಹ್ಞೂ
ವಿಷ ಇವಾಗ ಯಾರು ವಿಷದ ಗಾಳಿ ಕುಡಿದ್ರೂ ಸಾಯ್ತಾರೆ.
ಹೌದು.
ಅದೇ ಥರ ಸರ್ಪಹತ್ಯೆ ಮಾಡಿದಾಗ ಯಾವ ಥರ ಅದು ಹೋಗಿ ಸೆಲ್ಲಿಗೆ ಹೋಗಿ ಅವರು ವಂಶ ಪರಂಪರೆಯಾಗಿ ಹೋಗುತ್ತೆ ಅಂದರೆ ಇದೇ ಕಾರಣ. ಆ ಸರ್ಪಕ್ಕೆ, ಆ ವಿಷಕ್ಕೆ ಅಷ್ಟು ಶಕ್ತಿ ಇದೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
naveen ಅವರೇ, ಈಗ ನಮ್ಮ ಒಂದು ಈ ಭೂತವೈದ್ಯ ಮತ್ತು ಈ ಒಂದಷ್ಟು ನೆಗೆಟಿವ್ ಫೀಲ್ಡು ಇವುಗಳಲ್ಲಿ ಚೌಡಿ ಪ್ರಯೋಗ ಅನ್ನೋದು ತುಂಬ ವೈಬ್ರೇಟ್ ಇದೆ, ತುಂಬ ಭಯ ಪಡ್ತಾರೆ ಸಾಕಷ್ಟು ಜನ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಪ್ರಯೋಗನ ಅದು ಹೆಸರು ಹೇಳಿದ್ರೇ ಅಯ್ಯೋ ಅದ ಅನ್ನೋ ಥರ ಇದು ಭಯ ಪಡೋ ಥರ ಐತೆ ವಾತಾವರಣ. ತುಂಬ ನಮ್ಮಲ್ಲಿರೋ ಸ್ವಲ್ಪ ಎಲ್ಲ ಗುರುಗಳಿಗೂ ಈ ಥರದ ಪ್ರಯೋಗ ಆಗಿರೋ ಕೇಸುಗಳು ಹೋಗೈತೆ.
ಹ್ಞೂ
ಒಬ್ಬೊಬ್ಬರು ಒಂದೊಂದು ಅನುಭವನ ಶೇರ್ ಮಾಡ್ತಾವ್ರೆ, ಈ ಥರ ಅದು ಏನು ಕೆಲಸ ಮಾಡುತ್ತೆ ಏನು ಅಂತೇಳಿ. ಸೊ ನಿಮಗೆ ಯಾವುದಾದ್ರೂ ಈ ಥರ ಒಂದು ಚೌಡಿ ಪ್ರಯೋಗ ಆಗಿರೋ ಕೇಸುಗಳು ಬಂದಿತ್ತಾ?
ಹಾಂ, ಬಂದಿದೆ, ಅದ್ರ ಬಗ್ಗೆ ಹೇಳ್ತೀನಿ.
ಸೊ ಅದು ಏನಿತ್ತು ಡೀಟೇಲಾಗಿ ತಿಳಿಸಿ, ಅದು ಯಾವ ಥರ ಒಂದು ವ್ಯಕ್ತಿನ ಬದಲಾಯಿಸುತ್ತೆ, ಆ ಪ್ರಯೋಗ ಮಾಡಬೇಕಾದ್ರೆ ಯಾವ ಥರ ಮಾಡಿರ್ತಾರೆ, ಒಂದೇ ಸೇಮ್ ಇರೋದಿಲ್ಲ.
ಹ್ಞೂ ಹ್ಞೂ
ಹೆಸರು ಚೌಡಿ ಪ್ರಯೋಗ ಇದ್ದರೂ ಕೂಡ ಒಬ್ಬೊಬ್ಬರು ಒಂದೊಂದು ಬೇರೆ ಬೇರೆ ಥರ ಮಾಡಿರ್ತಾರೆ.
ಹ್ಞೂ
ಸಮಸ್ಯೆಗಳು ಅಷ್ಟೇ ಸೇಮ್ ಸಮಸ್ಯೆಗಳಿರಲ್ಲ, ಬೇರೆ ಬೇರೆ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ.
ಹ್ಞೂ
ನಿಮ್ಮ ಅನುಭವ ಅದು ಯಾವ ಥರ ಕೇಸು ತಿಳಿಸಿ.
ಮೊನ್ನೆ ಒಂದು ಕೇಸ್ ಮಾಡಿದ್ದೆ ಸರ್. <clears throat> ಅದರಲ್ಲಿ ಹುಡುಗಿನ ಚಿಕ್ಕ ಏಜು, ಒಂದು 30 ಇಯರ್ಸು ಆ ಹುಡುಗಿಗೆ.
ಓಕೆ.
ಆ ಹುಡುಗಿ ಅಣ್ಣ ತಮ್ಮದು ಚಿಕ್ಕಪ್ಪ ದೊಡ್ಡಪ್ತಿರು. ಆ ಹುಡುಗಿಗೆ ಆಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಆಸ್ತಿ ವಿಚಾರಕ್ಕೆ ಚೌಡಿ ಬಿಡಿಸ್ಬಿಟ್ಟಾರೆ ಅವರು ಬಾಡಿಗೆ.
ಚೌಡಿನ ಕಳಿಸಿದ್ದಾರೆ ಅಂತ.
ಚೌಡಿನ ಅಂದರೆ ಮೂಗ್ ಚೌಡಿ ಅದು.
ಹಾಂ ಹಾಂ ಹಾಂ
ಇದು ಮಾತಾಡಲ್ಲ, ಅವ್ರಿಗೆ ಜಸ್ಟು ಹಿಂಗೆ ಇದು ಕೊಡ್ತದೆ ಮೆಸೇಜು.
ಹ್ಞೂ ಹ್ಞೂ ಹ್ಞೂ
ಮೆಸೇಜು ಬಾಡಿಗೆ ಒಂದು ಸ್ವಲ್ಪ ಕೆಟ್ಟದಾಗಿ ಪರಿಣಾಮ ಬೀಳಂಗೆ, kamaprachodane ಮಾಡೋಂಗೆ ಕೊಡುತ್ತದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಚಿಕ್ಕ ಥರ ಎಲ್ಲ ಹೋಗ್ಬೇಕು, ಮಲ್ಕೊಬೇಕು, ಆ ಥರ.
ಓಹೋ, ತುಂಬ ಡೇಂಜರ್ ಐತೆ.
ಹಾಂ, ಈ ಥರ ಮಾಡಿರೋದು ಅದು. ಅವು ಲಾಸ್ಟ್ ಟೈಮಲ್ಲಿ ಆ ಹುಡುಗಿ ಬಂದಾಗ ಅದು ಅವ್ರು ಹೇಳಿದ್ದು ಅನುಭವಗಳು.
ಹ್ಞೂ ಹ್ಞೂ
ನಾವು ಚೆಕ್ ಮಾಡಿರೋ ಪ್ರಕಾರ ಅದೇ. ಇದನ್ನು ಮಾಡಿರೋರು ಒಬ್ಬ ದೇವಸ್ಥಾನ ಇಟ್ಕೊಂಡಿರೋರೇನೆ.
ಚೌಡಿ ಪೂಜೆ ಮಾಡ್ಕೊಂಡಿದ್ದಾರೆ.
ಓಹೋ, ಓಕೆ.
ಆದರೆ ಚೌಡಿ ಹೆಸರಲ್ಲಿ, ಚೌಡಿ ಹೆಸರು ಅಂತ ಇಕ್ಕಿಲ್ಲ ಅವರು, ಬೇರೆ ಒಂದು ಯಾವುದೋ ಒಂದು ದೇವತೆ ಹೆಸರು ಇಕ್ಕೊಂಡವ್ರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆ ಚೌಡಿ ಹತ್ರ ಇಕ್ಬಿಟ್ಟು ಈ ದೇವ್ರನ್ನ, ಈ ವಿಗ್ರಹಗಳನ್ನೆಲ್ಲ ಮಾಡಿ ಮೆರವಣಿಗೆ ದೇವರು ಅಂತ ಮಾಡ್ತಾರಲ್ಲ, ಉತ್ಸವ ದೇವರುಗಳಲ್ಲಿ ಚಕ್ರ ಸ್ಥಾಪನೆ ಮಾಡುವಂಥ ಮೂಲಿಕೆಗಳ್ನಲ್ಲಿ ಚೂರ್ಣ ಮಾಡಿ ಅದು ಒಂದು ಗೊಂಬೆ ಮಾಡಿ, ರಕ್ತ ಭೂತಾಳೆ ಗೊಂಬೆ ಮಾಡಿದ್ದಾರೆ.
ಹ್ಞೂ ಉತ್ಸವ ದೇವರು, ಹ್ಞೂ ಓಕೆ, ಭೂತಾಳೆ ಆ ಕಡ್ಡಿಯಲ್ಲಿ, ಹ್ಞೂ ಮರದಲ್ಲಿ.
ಭೂತಾಳೆ ಮರದ ಗೊಂಬೆ.
ಓಕೆ.
ಆ ಗೊಂಬೆಗೆ ಈ ಹುಡುಗಿ ವಸ್ತುವನ್ನೆಲ್ಲ ಅಲಂಕಾರ ಮಾಡಿರೋದು.
ಹ್ಞೂ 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 ಆ ಬೊಂಬೆಗೆ
ಇವ್ರದ್ದು ಎತ್ಕೊಂಡೋಗಿ ಬಟ್ಟೆ, ಕೂದಲು ಎಲ್ಲನೂ ಅದಕ್ಕೆ ಆಹ್ವಾನ ಮಾಡಿರೋ, ಆ ಗೊಂಬೆಗೆ ಆ ಚೌಡಿನ ಹೆಸರಲ್ಲಿ ಆಹ್ವಾನ ಮಾಡಿರೋದು.
ಹ್ಞೂ ಓಕೆ ಓಕೆ ಹ್ಞೂ
ಆ ದೇವಸ್ಥಾನ ಹೆಂಗಿದೆ ಅಂದರೆ ಬ್ಯಾಕ್ ಸೈಡಲ್ಲಿ ಹುತ್ತ ಇದೆ.
ಹ್ಞೂ ಹ್ಞೂ
ಅದು ಬಂದು ಇದಕ್ಕೆ ಸಂಬಂಧಪಡುತ್ತೆ, ಅದಕ್ಕೆ ನಾಗಕ್ಕೆ ಸಂಬಂಧಪಡುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಇಲ್ಲಿ ಮಿಕ್ಸೆಡ್ ಚೌಡಿ ಮತ್ತು ನಾಗದ ಎರಡು ಮಿಕ್ಸೆಡ್ ಬರುತ್ತೆ.
ಹ್ಞೂ
ಅದು ಬಂದು ಅವು
ಇದು ನಿಮ್ಮ ಸೂಚನೆಯಲ್ಲಿ ಅದನ್ನು ಪತ್ತೆ ಮಾಡಿದ್ದ ನೀವು?
ನಾವು ಕಂಡುಹಿಡ್ಬೇಕಾದ್ರೆ ನಾವು ನೈಟು ಧ್ಯಾನದಲ್ಲಿ ಕೂತ್ಕೊಂಡು ತಡೆಯಲ್ಲಿ ಅಂಜನದಲ್ಲಿ ಏನು ಎಲ್ಲಿಂದ ಬರ್ತದೆ ಎನರ್ಜಿ ಅಂತ ಅವರು ಮಾಡಿರೋದು ಅದೆಲ್ಲ ಹೇಳ್ತಾ ಇದ್ದೀನಿ ನಿಮಗೆ.
ಆ ಜಾಗ ಏನು, ಎಲ್ಲಿಂದ ಆಯಿತು ಅಂತ ನೀವು ಪತ್ತೆ ಮಾಡಿದ್ದು. ಹ್ಞೂ ಹ್ಞೂ ಹ್ಞೂ
ಅದು ಮಾಡಿರೋದ್ರಿಂದ ಅದು <clears throat> ಜೀವಕಳೆ ಕೊಟ್ಟಾಗ ಅಲ್ಲಿ ಆ ವಿಷ, ಆ ಹಾವು ಬಂದು ಅದಕ್ಕೆ ವಿಷನ ಹಿಂಗೆ ಹಾಕುತ್ತೆ.
ಓಹ್, okay.
<clears throat> ಅವು ಮಾಡಿಟ್ಟಿನಲ್ಲ ಜಾಗ, ಆ ಗೊಂಬೆ ಆ ಹುಡುಗಿದ್ದು ಪ್ರಯೋಗದ್ದು, ಅವನು ಹುತ್ತದಲ್ಲಿ ಇಕ್ಕೊಂಡವನೆ ಅದು ಒಂದು ಗೊಂಬೆನ.
ಹ್ಞೂ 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 ಹ್ಞೂ
ಈ ಹುಡುಗಿದೆಲ್ಲ ವಸ್ತು ಮಾಡಿಬಿಟ್ಟು ಅದಕ್ಕೆ ದಾರ ಹೊಡೆದಿದ್ದಾರೆ. ಬೇರೆ ಯಾವುದೋ ಒಂದು ದಾರ ಮರದ್ದು,
ಹ್ಞೂ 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 ಓಕೆ.
ಮರದ್ದು ಅಂಬು ಬರುತ್ತೆ ಅದು, ಆ ಅಂಬಲ್ಲಿ ಸುತ್ತು ಹೊಡೆದಿರೋದು.
ಹಾಂ. ಹ್ಞೂ
ಇದು ಆಗಲೇ 15 ವರ್ಷದ ಹಿಂದಿರೋದು ಸ್ಟೋರಿ.
ಹಳೆಯದು. Okay okay.
ಅದನ್ನು ಹಿಂಗೆ ಹೊಡೆದಿದ್ದಾರೆ ಫುಲ್ಲು, ಮೇಲಿಂದ ಕಾಲಿಂದ ತಲೆವರೆಗೂ ಸುತ್ತಿದ್ದಾರೆ.
ಹ್ಞೂ
ಆ ಸುತ್ತಬಿಟ್ಟು ಅದರೊಳಗೆ ಹಾಕಿದ್ದಾರೆ ಹುತ್ತದೊಳಗೆ. ಆ ದೇವ್ರು ಏನು ಪೂಜೆ ಮಾಡ್ಕೊಂಡಿದ್ದಾನಲ್ಲ ಅವನು ವ್ಯಕ್ತಿ, ಆ ಮಾಂತ್ರಿಕ, ಅವನದ್ರೊಳಗೆ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಏನಾಗುತ್ತೆ, ಸಾಯಂಕಾಲ ನೈಟು ಅಮ್ಮನವ್ರು ಸಂಚಾರ ಮಾಡ್ಕೊಂಡು ಬಂದಾಗ ಏನಾಗುತ್ತೆ, ಅದು ನಮ್ಮ ಜಾಗದಲ್ಲಿದೆ ಅಂತ ಹಿಂಗೆ ಸರ್ಪ ಸೆಡೆಯಲ್ಲಿ ಹೊಡಿತಾ ಇರ್ತದೆ.
ಹ್ಞೂ ಅದಕ್ಕೆ ಡಿಸ್ಟರ್ಬ್. ಹಾಂ, ಅದು ಆಚೆ ಹಾಕೋಕ್ಕೆ.
ಅದು ಆ ವಿಗ್ರಹಕ್ಕೆ.
ಹಾಂ.
ಹಾಂ, ಅದು ಹೊಡೆದಾಗೆಲ್ಲ ಬಾಯಿಯಿಂದ ಎನರ್ಜಿ ಹೋಗುತ್ತೆ, ವಿಷದ ಥರ ನೀಲಿ ಕಲರ್.
ಹ್ಞೂ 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 ಹ್ಞೂ
ಈ ಥರ ಆಗಿರೋದು. ಅಲ್ಲಿ ಏನು ಅಮ್ಮನವ್ರು ಅದಕ್ಕೆ ಹೊಡಿತಾ ಇರ್ತಾರೆ, ಇಲ್ಲಿ ಹುಡುಗಿ ಪ್ರಾಬ್ಲಮ್ ಆಗುತ್ತೆ.
ಅಂದರೆ ಆ ಹುಡುಗಿದೇ ಒಂದು ಬೊಂಬೆ, ಆ ರೂಪ.
ರೂಪ. ಹಾಂ, ಅದಕ್ಕೆ ಇದರಲ್ಲಿ ಕೆಟ್ಟ ಶಕ್ತಿನೂ ಆವರಿಸ್ಕೊಂತದೆ, ಒಳ್ಳೆ ಶಕ್ತಿನೂ ಆವರಿಸ್ಕೊಂತದೆ ಹುಡುಗಿಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ.
ಹ್ಞೂ
ಹುಚ್ಚುಚ್ಚು ಥರ ಮಾತಾಡೋದು ಒಂದೊಂದು ಟೈಮಲ್ಲಿ, ಮಾತಾಡಿದೇ ಮಾತಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಇವ್ರು ಏನು ಮುಟ್ಟಿದ್ದೆಲ್ಲ ಅನ್ನ ಕೈ ಕೈ ಬರುತ್ತೆ, ಊಟ ಊಟ
ಅಂದರೆ ಅಂಟ್ಕೊಳ್ಳುತ್ತೆ, ಕಹಿ ಕಹಿ.
ಕಹಿ ಕಹಿ ಬರುತ್ತೆ.
ಹಾಂ, ತಿನ್ನೋಕ್ಕಾಗಲ್ಲ, ರುಚಿ ಇಲ್ಲ ಅಂದ.
ಹಾಂ, ತಿನ್ನೋಕ್ಕಾಗಲ್ಲ, ರುಚಿ ಇಲ್ಲ, ಸಪ್ಪೆ ಸಪ್ಪೆ
ಓಕೆ. ಹಾಂ, ಅಂದರೆ ಆ ಅನ್ನ ಇದಕ್ಕೆ ಮೊದಲು ಯಾರೋ ತಿಂದವರೇ, ಅದ್ರಾಗಿಂದ ಕೆಲವೊಂದು ಟೇಸ್ಟ್ ಎಳ್ಕೊಂಬಿಡುತ್ತೆ ಅಂತ ಹೇಳ್ತಾರಲ್ಲ ಎನರ್ಜಿಗಳು.
ಟೇಸ್ಟು ಇರುತ್ತೆ ಅಣ್ಣ, ಇರುತ್ತೆ ಸರ್. ಅದರಲ್ಲಿ ಈ ಇವಾಗ ಏನಾದ್ರು ನಾವು ಕೈ ಪದಾರ್ಥ ತಿನ್ಕ, ಹಾಗಲಕಾಯಿ ತಿಂದರೆ ಹೆಂಗೆ ಅನ್ಸುತ್ತೆ ಹೇಳಿ, ಬಾಯಿ ಕೈ ಕೈ ಕಹಿ, ಆ ಥರ ಫಸ್ಟು ತುತ್ತು ಹಂಗೆ ಅನ್ಸುತ್ತೆ ಹುಡುಗಿಗೆ.
ಆಗ ಹಾಂ, ಕಸರೆ. ಕಹಿ, ಹೌದೌದು ಹೌದು. ಹ್ಞೂ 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 ಇದು ಹೊಸ ಒಂದು ಅನುಭವ, ಟೇಸ್ಟ್.
ಏನಾರು ಊಟ ಮಾಡಲಿ, ಹಾಂ, ಅನುಭವ ಆ ಹುಡುಗಿ ಅವರು ಹೇಳ್ತಿರೋದು ನಮಗೆ. ಅದ್ರಲ್ಲಿ ನಾವು ಕಂಡಿಡಿದು ಅದೇ ಥರನೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವರು ನಾವು ಮೊದಲು ಎಲ್ಲ ನೋಡ್ಕೊಂಬಿಟ್ಟಿರ್ತೀವಿ, ಆಮೇಲೆ ಇವ್ರ ಹತ್ರ ಮಾತಾಡಿದಾಗ ಅದೇ ಸ್ಟೋರಿ ಬರುತ್ತೆ ಅವ್ರ ಹತ್ರ.
ಹ್ಞೂ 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 ಹ್ಞೂ
ಅದು ಊಟ ಮಾಡ್ತೀರ ಆ ಥರ ಆಗುತ್ತೆ. ಮತ್ತು ಇವರು ನಾನ್ ವೆಜ್ ತಿಂದಾಗ ನೆಗೆಟಿವ್ ಅಟ್ರಾಕ್ಷನ್ ಆಗುತ್ತೆ, ಹಾಂ, ಈ ಬಾಡಿಗೆ.
ಹ್ಞೂ ಹ್ಞೂ ಇವ್ರಿಗೆ. ಓಕೆ. ಹ್ಞೂ
ಆಮೇಲೆ ಎಲ್ಲಾರು ಹೋಗ್ಬೇಕಾದ್ರೆ ಈ ಸರ್ಪಶಕ್ತಿಗಳಿದ್ದಾಗ ಅದು ಅಟ್ರಾಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ
ಆದಾಗ ಏನಾಗುತ್ತೆ, ಇವ್ರಿಗೆ ಬಾಡಿ ಪೈನ್ ಅಲ್ಲೇ ಬಿದ್ದೋಗ್ಬಿಡೋರಂತೆ ರೋಡಲ್ಲಿ.
ಓಹೋ, ತಲೆ ಸುತ್ತಿ ಈ ಥರ ಪ್ರಜ್ಞೆ ಇಲ್ದಂಗೆ.
ಏನೋ ಪ್ರಜ್ಞೆ ಎಲ್ಲ ಬಿದ್ದೋಗೋದು, 5 ನಿಮಿಷ ಆದಮೇಲೆ ಎದ್ದು ಬರೋದು.
ಅಂದರೆ ಇದು ಬಿದ್ದಿದ್ದು ಯಾಕೆ ಅಂತ ಗೊತ್ತಿಲ್ಲ ಅವರು ಅವ್ರಿಗೆ.
ಬಿದ್ದಿದ್ದು ಯಾಕೆ ಅಂತ ಗೊತ್ತಿಲ್ಲ, ಏನಾಯಿತು ಅಂತಲೇ ಗೊತ್ತಿಲ್ಲ.
ಹಾಂ.
ತಿರ್ಗಿ ಆಮೇಲೆ ಮನೆಗೆ ಬಂದಾಗ ನೆನ್ಸ್ಕೊಳೋದು ಏನಾಯಿತು ಅಂತ, ಅದು ಮರ್ತೋಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಚೌಡಿ ಪ್ರಯೋಗದಲ್ಲಿ ಇದು ಒಂದು ವಿಷ ಪ್ರಯೋಗ.
moogi choudi ಅಂತ ಹೇಳಿದ್ರೆ ಇದು ಯಾಕೆ ಮೂಗಿ ಮಾತಿಲ್ಲ.
ಮೂಗ್ ಚೌಡಿ ಅಂದರೆ ಮಾತಾಡಲ್ಲ, ಬಾಯಿ ಕಟ್ಟಾಕಿದ್ರೆ ಬಾಯಿಗೆ ಬೀಜಾಕ್ಷರಿ ಹಾಕಿಲ್ಲ, ಇನ್ನೆಲ್ಲದಕ್ಕೂ ಬೀಜಾಕ್ಷರಿ ಹಾಕಿದ್ದಾರೆ.
ಓಕೆ. ಹಾಂ ಹಾಂ.
ಬಾಯಿ, ಕೈಗೆ, ಕಾಲಿಗೆ, ಹೊಟ್ಟೆಗೆ, ಎದೆ ಮೇಲೆ, ಹಿಂದ್ಗಡೆ ಎಲ್ಲದಕ್ಕೂ ಬೀಜಾಕ್ಷರಿ ಇದೆ ಅದರಲ್ಲಿ.
ಹ್ಞೂ
ಆ ಗೊಂಬೆಲಿ ಗೊತ್ತಾಗುತ್ತೆ, ಇಂಥ ಜಾಗ ಅಡ್ರೆಸ್ಸು ಅಂತ ಹೇಳುತ್ತೆ ಅಂತ ಹೇಳಿದರು.
ಅಂದರೆ ಇದು ಮಾತಾಡಿದ್ರೆ ಇದು ಗೊತ್ತಾಗ್ಬಿಡುತ್ತೆ ಅಂತ ಮಾತಿಲ್ದಂಗೆ ಮಾಡೈತೆ.
ಇವರು ತುಂಬಾ ಹೋಗಿ ಎಲ್ಲ ಕಡೆ ಕೊಳ್ಳೇಗಾಲ ಹೋಗಿದ್ದಾರೆ, ತುಂಬ ಎಲ್ಲೆಲ್ಲಿ ಮಲೆನಾಡು ಸೈಡು ಮತ್ತು ಈ ಶಿವಮೊಗ್ಗ ಎಲ್ಲ ಹೋಗಿದ್ದಾರೆ. ತುಂಬಾ ಖರ್ಚು ಮಾಡಿದ್ದಾರೆ ಅಮೌಂಟು, ಆದರೆ ಬಿಟ್ಟೋಗಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ನಾವು ಅಂಜನಕ್ಕೆ ನೋಡಿದಾಗ ಅಲ್ಲಿ ಸಿಕ್ತು. ಅವ್ರ ಊರು ಪಕ್ಕದಲ್ಲೇ ಮಾಡೋನೆ, ಬೇರೆ ಯಾರೂ ಅಲ್ಲ, ಅವ್ರ ಊರು ಪಕ್ಕದಲ್ಲೇ ಅವ್ರ ಅಣ್ಣ ತಮ್ಮದಿರೇ ಮಾಡಿರೋದು ಆಸೆಗೋಸ್ಕರ.
ಓಕೆ.
ತಿರ್ಗಾ ಎಲ್ಲೋ ಒಂದು ಜಾಗದಲ್ಲಿ ಹೋದಾಗ ದುರ್ಗಾ ಸಂಬಂಧಪಟ್ಟ ದೇವತೆ ಹತ್ರಕ್ಕೆ ಹೋದಾಗ ರಿಲೀಸ್ ಆಗಿದೆ, ಅದು ಕೆಟ್ಟ ಎನರ್ಜಿ ರಿಲೀಸ್ ಆಗಿದೆ.
ಹ್ಞೂ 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 ಹ್ಞೂ
ಅದು ಹಂಗೆ ಇದೆ ಚೌಡಿ, ಅವಾಗಾಗೂ ಬರ್ತದೆ, ಇವಾಗಲೂ ಬರ್ತದೆ. ಅದು ದೇವತೆ ಥರ ರೂಪದಲ್ಲಿ ಕನ್ವರ್ಟ್ ಆಯಿತು ತಿರ್ಗಾ ಮತ್ತೆ.
ಓಕೆ ಓಕೆ. ಹ್ಞೂ
ಇವಾಗೇನು ಅವ್ನ ಶಕ್ತಿ ತುಂಬಿದ್ನಲ್ಲ ದೇವತೆಯಿಂದ, ಕ್ಷುದ್ರ ದೇವತೆ, ಅದೇ ಥರ ಅದು ಕನ್ವರ್ಟ್ ಆಯಿತು.
ಹ್ಞೂ ಹ್ಞೂ
ಆವಾಗ ಈ ಹುಡುಗಿ ಇನ್ನೂ ಹೆಂಗಾಗಿತ್ತಲ್ಲ, ಇದು ಬರೋಕ್ಕೆ ಶುರು ಮಾಡ್ತು.
ಹ್ಞೂ ಹ್ಞೂ
ಬರೋಕ್ಕೆ ಶುರು ಮಾಡಿದಾಗ ಬೇರೆಯವ್ರು ಯಾರು ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಕಿವಿ ಕೇಳಿಸುತ್ತೆ, ಬೇರೆಯವ್ರಿಗೆ, ಪಕ್ಕದಲ್ಲಿರೋರಿಗೆ ಅವ್ರಿಗೆ ಇಲ್ಲಿ ಕಿವಿ ಕೇಳಿಸುತ್ತೆ ಆ ಶಕ್ತಿ ಬಂದಾಗ.
ಅಂದರೆ ಏನಂತ?
ಈ ಹುಡುಗಿ ಇವ್ರ ಬಗ್ಗೆ ವ್ಯಕ್ತಿಗೆ ಏನು ಪ್ರಾಬ್ಲಮ್ ಆಯ್ತಲ್ಲ, ಆ ಹುಡುಗಿ ಬಗ್ಗೆ ಕೇಳಿದ್ರೆ ಅವ್ರಿಗೆ ಕಿವಿ ಕೇಳಿಸುತ್ತೆ, ಆ ಹುಡುಗಿ ಕೇಳಿಸ್ತಿರ್ಲಿಲ್ಲ.
ಹ್ಞೂ ಓಕೆ ಓಕೆ. ಅಂದರೆ ಈಗ ಆ ಹುಡುಗಿನೇ ನಿಮ್ಮ ಜೊತೇಲಿ ಮುಂದೆ ಕೂತಿದ್ರು, ಬೇರೆಯವ್ರ ಜೊತೆಯಲ್ಲಿ ಯಾರಿದ್ದಾರೆ ಅವ್ರಿಗೆ ಗೊತ್ತಾಗ್ತದೆ.
ಕುಂತಿದ್ರೆ ಬೇರೆಯವ್ರಿಗೆ ಕೇಳಿಸುತ್ತೆ, ಬೇರೆಯವ್ರು ಅವ್ರು ಹೇಳ್ತಾ ಇರ್ತಾರೆ ಇವ್ರ ಪ್ರಾಬ್ಲಮ್.
ಹಾಂ.
ಆ ಥರ ಅಲ್ಲಿ ಹೇಳ್ದಾಗ ಆ ಹುಡುಗಿ ಹೇಳ್ತು, ನೋಡಿ ನನಗೆ ಮಾಡಿಸಿರೋರು ಇವರು ಇಂಥ ಜಾಗ ಎಲ್ಲ ಹೇಳಿದೆ.
ಹ್ಞೂ
ಹೇಳಾದ್ಮೇಲೆ ತಿರ್ಗಾ ಇವ್ರು ಹೋಗಿ ಬೇರೆ ಏನೋ ಒಂದು ಪೂಜೆ ಮಾಡೋರು, ಅದು ವರ್ಕೌಟ್ ಆಗಿಲ್ಲ.
ಹ್ಞೂ
ತಿರ್ಗಾ ನಾವು ಇವ್ರ ಮನೇಲಿ ಅಷ್ಟೊರ್ಗಾರೆ ಒಂದು ತುಂಬ ಜನ ಹೋಗಿದ್ರು, ಒಂದು 3-4 ಜನ.
ಹ್ಞೂ ಹ್ಞೂ
ಅವೆಲ್ಲ ಏನು ಹೇಳಿಲ್ಲ ನಾನು, ಅದು ಬೇಡ ಅಂತ.
ಓಕೆ. ಹ್ಞೂ
ತಿರ್ಗಾ ರೆಡಿ ಮಾಡಿದಾಗ ಏನಿದೆ ಅದು ಅಘೋರ, ನಮ್ಮ ಅಘೋರ ಕಾಳಿ ಕಡೆಯಿಂದ ಅದನ್ನು ಡಿಸ್ಕನೆಕ್ಟ್ ಮಾಡಿಸಿದ್ದು ಶಕ್ತಿನ.
ಹ್ಞೂ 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 ಹ್ಞೂ
ವಿಷದ್ದದು ವಿಷ, ಹಾವು ವಿಷ ಹೆಂಗೆ ಉರುಬುತ್ತೆ, ಆ ಥರ ಅದ್ರದ್ದು ಪ್ರಬಳಿ ಸುತ್ತ ಇತ್ತು ಆ ಹುಡುಗಿ ಸುತ್ತ.
ಸೊ ಇದು ಚೌಡಿ ಪ್ರಯೋಗನೇ.
ಇದು ಚೌಡಿ ಪ್ಲಸ್ಸು ಸರ್ಪದ್ದು ವಿಷ ಪ್ರಯೋಗ.
ಹ್ಞೂ ಹ್ಞೂ ಇದು ಒಂದು ಡಿಫ್ರೆಂಟ್ ಕೇಸು.
ಡಿಫ್ರೆನ್ಸ್ ಇದೆ ನೋಡಿ. ನಾವು ನಮ್ಗೆ ಸಿಗೋವೆಲ್ಲ ಇಂಥವೇನೆ.
ಹ್ಞೂ ಹ್ಞೂ ಹ್ಞೂ
ಯಾವುದನ್ನು ಈ ಚೌಡಿ ಅಂದರೆ ಮಾಮೂಲಿ ಏನೇನೋ ಬೇರೆ ಥರ ಇರ್ತವೆ, ಆದರೆ ಇದರಲ್ಲಿ ವಿಷನೂ ಸೇರ್ಕೊಂಡಿದೆ ಅದ್ರ ಜೊತೆ.
ಹ್ಞೂ ಹ್ಞೂ
ನಾವು ರಿಯಲ್ಲಾಗಿ ನೋಡ್ದಂಗೆ ಆಯ್ತು ಅದು, ಯಾವ ಥರ ಪ್ರಯೋಗ ಮಾಡ್ತಾನೆ ಅವ್ನು ಮಾಡಿದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಸಿಕ್ಕಾಪಟ್ಟೆ ಎಲ್ಲ ಕಡೆ ಸುತ್ತಬಿಟ್ಟಿದ್ದಾರೆ. ಸುತ್ತಿ ಲಾಸ್ಟಿಗೆ ಇವಾಗ ಕ್ಲಿಯರ್ ಆಯಿತು ಅವರು.
ಯಾವ ಥರ ಇದನ್ನು ಫೈನಲ್ ನೀವು ಒಂದು ಕ್ಲಿಯರ್ ಮಾಡಿಕೊಟ್ಟಿದ್ದು?
ಫೈನಲ್ ಇವಾಗ ಇಷ್ಟೆಲ್ಲ ಪ್ರಾಬ್ಲಮ್ ಇತ್ತಲ್ವ, ನಾವು ಇದಕ್ಕೆ ಮೂರು ತಿಂಗಳು ಟೈಮ್ ತೊಗೊಂಡಿದ್ದೀನಿ.
ಹ್ಞೂ
ಅವ್ರದ್ದೇನಿದೆ ಅದೇ ಥರನೇ ಒಂದು ಗೊಂಬೆ ಮಾಡಿ ಅದಕ್ಕೆ ನಮ್ಮ ಅಘೋರ ಕಾಳಿ ಶಕ್ತಿನ ತುಂಬಿದ್ದು.
ಹ್ಞೂ ಹ್ಞೂ
ಅದನ್ನೆಲ್ಲ ಹೆಂಗೆ ಬರುತ್ತೆ, ಅಲ್ಲಿ ಅಮ್ಮನವರು ಯಾವ ಥರ ಅಲ್ಲಿಗೆ ಶಕ್ತಿ ಹಾಕ್ತಾ ಇರ್ತಾರೆ, ಆ ಶಕ್ತಿನೆಲ್ಲ ಕಾಳಿ ತಿನ್ನೋ ಥರ.
ಹ್ಞೂ ಓಕೆ. ಹಾಂ.
ಇವಾಗ ಶತ್ರು ಸಂಹಾರ ಮಾಡೋಕ್ಕೆ ಕಾಳಿ ಅಮ್ಮನವ್ರು ಎಲ್ಲನೂ ಭಕ್ಷಣೆ ಮಾಡ್ತಾರಲ್ಲ, ಆ ಥರ ಒಂದು ನಮ್ಮ ಅಘೋರ ಕಾಳಿ ಕಡೆಯಿಂದ ಅದಕ್ಕೊಂದು ಪ್ರಯೋಗ ಮಾಡಿಸಿದ್ದು ಮಶಾಣದಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ಎಳೆದು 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 ಅದು ಲಿಂಕೆ ಕಟ್ ಮಾಡ್ಸಂದ್ರೆ ಅಲ್ಲಿ ಅಗ್ನಿ ತತ್ವನ ಉತ್ಪನ್ನ ಮಾಡಿ ಅಗ್ನಿ ಅಸ್ತ್ರ ಪ್ರಯೋಗ ಮಾಡಿ ಆ ಗೊಂಬೆನ ಸುಟ್ಟಾಕಿದ್ದು ನಾವು.
ಸೊ ಈಗ ನೀವು ಮಾಡಿದ್ದು, ಅವ್ರು ಮಾಡಿದ ಗೊಂಬೆ ಅದು ಅಲ್ಲೇ ಉಳ್ಕೊಂತು, ಬಟ್
ಉಳ್ಕೊಳುತ್ತೆ, ಅದರಲ್ಲಿರೋದು ಎನರ್ಜಿ ಇರಲ್ಲ.
ಎನರ್ಜಿನ ಅದನ್ನು ಅಂದರೆ ನಿಶ್ವರ ಅಂದರೆ ಅದು ಈ ಬೊಂಬೆ ಇದೆ ಬಟ್ ಅದರಲ್ಲಿ ಏನು ಪವರ್ ಇಲ್ಲ, ಆ ಥರ ಅದನ್ನು ನಿಷ್ಕ್ರಿಯ ಮಾಡಿ ಸೇಮ್ ಆ ಪವರ್ ಇರೋ ಥರದ್ದು ಇಲ್ಲೊಂದು ಬೊಂಬೆ ಮಾಡಿ ಇದನ್ನು ಸುಟ್ಟು ಹಾಕಿದ್ದು ನೀವು.
ಬರ್ನಿಂಗ್ ಮಾಡ್ತೀವಿ, ನಿಷ್ಕ್ರಿಯ ಮಾಡ್ತೀವಿ, ಪವರ್ ಇಲ್ಲ. ಹಾಂ, ಗೊಂಬೆ ಮಾಡಿ ಅದು ಆಹ್ವಾನ ಮಾಡಿ ಆ ಹುಡ್ಗಿದು ಏನೇನಿದೆ ಎಲ್ಲನೂ ಆಹ್ವಾನ ಮಾಡಿ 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 ಮಂತ್ರ ಜಪದಿಂದ ಅದಕ್ಕೆ ಆದ ಅನುಷ್ಠಾನಗಳಿರ್ತವೆ, ಅದಕ್ಕೆ ಆದ ಒಂದು ಸ್ವಲ್ಪ ಕ್ರಿಯೆಗಳಿರ್ತವೆ, ಮಂಡಲ ಎಲ್ಲ ಹಾಕ್ಕೊಂಡು ಅದಕ್ಕೆ ಆಹ್ವಾನ ಮಾಡಿ ಮಾಡಿ ನಮ್ಮ ಜಾಗದಲ್ಲಿ ನಾವೇ ಇರೋದ್ರಿಂದ ಶಕ್ತಿ ತುಂಬ ಇರ್ತದೆ, ಬೇರೆಯವ್ರನ್ನ ಎಂಟ್ರಿ ಇರಲ್ಲ, ಬೇರೆಯವ್ರಿಗೆ ಎಫೆಕ್ಟ್ ಆಗಲ್ಲ ಅವಾಗ ಬಂದವ್ರಿಗೇನೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಆಹ್ವಾನ ಮಾಡಿ ಅದನ್ನು ಬರ್ನಿಂಗ್ ಮಾಡಿದ್ದು. ಅಗ್ನಿ ಅಸ್ತ್ರ ಪ್ರಯೋಗ ಮಾಡಿದಾಗ ಅಲ್ಲಿ ಸುಟ್ಟೋಯ್ತು.
ಹ್ಞೂ
ಸುಟ್ಟೋದಾಗ ಇಲ್ಲಿ ರಿಲೀಸ್ ಆಯಿತು ಆ ಹುಡುಗಿಗೆ.
ಹ್ಞೂ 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 ಎಷ್ಟೀಗ ಏಜ್ ಅವ್ರಿಗೆ?
ಇವಾಗ ಚೆನ್ನಾಗಿದೆ, ಆದರೆ ಮದುವೆ ಒಂದು ಆಗಿಲ್ಲ. ಅವ್ರಿಗೊಂದು 40 ಆಗಿದೆ.
ಓಕೆ. ಇದು ಅವ್ರು 30 ವರ್ಷ ಇದ್ದಾಗ ಆಗಿದ್ದು.
30 28 ವರ್ಷ ಇದ್ದಾಗ ಮದುವೆ ಆಗಬಾರ್ದು, ಆಸ್ತಿ ಎಲ್ಲ ನಮಗೆ ಬರಲಿ ಅಂತ ಅಣ್ಣ ತಮ್ಮದಿರೇ ಮಾಡಿ ಅಂತಂದು.
ಹಾಂ ಹಾಂ. ಸೊ ಈಗ ಅವ್ರಿಗೆ 40 ಆಗಿದೆ, ಬಟ್ ಓಕೆ, ಅಂದರೆ ಮದುವೆ ಇಲ್ಲ.
ಒಬ್ಬಳೇ ಮಗಳು. ಹಾಂ, ಮದುವೆ ಎಲ್ಲ ಅದು ದೇವ್ರಿಗೆ ಬಿಟ್ಟಿದ್ದು.
ಹ್ಞೂ
ಅವ್ರ ಮನೆ ದೇವ್ರಿಗೆ ಹೇಳಿದ್ವಿ, ನೀವು ಅನುಷ್ಠಾನ ಮಾಡಿ, ನಿಮ್ಮ ಮನೆ ದೇವರ ಆಶೀರ್ವಾದ ಇದ್ದರೆ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಥರ ಚೌಡಿ ಪ್ರಯೋಗದಲ್ಲಿ ಇದು ಒಂದು ಖತರ್ನಾಕ್ ಪ್ರಯೋಗ ಅಂತ ಹೇಳ್ಬೋದು.
ಸೊ ಇದೊಂದು ಒಳ್ಳೆಯ ಅನುಭವ.
ನೋಡಿ, ನಮ್ಗೆ ಯಾವುದು ನಾವು ಕಲ್ತಿರೋ ವಿದ್ಯೆನೇ ಥರಲ್ಲೇ ಇಲ್ಲಿ ಏನು ಅಂತ ನಮ್ಗೆ ಗೊತ್ತೇ ಆಗಲ್ಲ, ಒಂದೊಂದು ವಿಚಿತ್ರವಾಗಿರ್ತವೆ.
ಹ್ಞೂ ಹ್ಞೂ ಅಂದರೆ ನಾವು ಚೌಡಿ ಪ್ರಯೋಗ ಅಂತ ಒಂದಷ್ಟು ಕೇಳ್ತೀವಲ್ಲ, ಬಟ್ ಎಲ್ಲವೂ ಚೌಡಿ ಪ್ರಯೋಗ ಇದ್ದಾಗ ಸಬ್ಜೆಕ್ಟ್ಗಳು ಬೇರೆ ಬೇರೆ ಇರ್ತವೆ, ಪ್ರಯೋಗಗಳು ಅದರಲ್ಲಿ ಏನೇನೋ ಬೇರೆ ಇರುತ್ತೆ.
ಹ್ಞೂ ಹಾಂ, ಶಕ್ತಿ ಎಲ್ಲ ಒಂದೇ ಇರುತ್ತೆ ಸರ್, ಶಕ್ತಿ ಎಲ್ಲ ಒಂದೇ ಇರುತ್ತೆ, ಅವರು ಪ್ರಯೋಗ ಮಾಡೋದ್ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ ಅವನು ಏನಕ್ಕೋಸ್ಕರ ಬಳಸ್ತಾವನೆ ಅದ್ರ ಮೇಲೆ ಅದು ಆ ಥರ ಒಂದು ಕ್ರಿಯೇಟ್ ಆಗುತ್ತೆ ಹೊಸ ಶಕ್ತಿ.
ಹೌದು, ಕ್ರಿಯೇಟ್ ಆಗುತ್ತೆ. ಅವನ ಹತ್ರ ಶಕ್ತಿ ವಶಪಡಿಸ್ಕೊಂಡಿರ್ತಾನಲ್ಲ, ಅದರಿಂದ ಕ್ರಿಯೇಟಿವ್ ಆಗುತ್ತೆ ಅದು.
ನಾವು ಅವರು ಮಾಡಿರೋದು ನೋಡಿ ಸರ್ಪದಿಂದ ಮಾಡಿದ್ದಾರೆ. ಅಂದರೆ ಸರ್ಪ ಹೋಗಿ ಕಚ್ಬೇಕು ಅದಕ್ಕೆ.
ಅದು ಹುತ್ತದಲ್ಲಿ ಹಾಕ್ಬಿಟ್ಟವ್ರೆ.
ಹಾಂ, ಹುತ್ತದಲ್ಲಿ ಹಾಕಿದಾಗ ಸರ್ಪ ಅದು ಹಿಂಗಂತದೆ ಹೋಗಿ, ಅದು ಬಾಯಿಂದ ವಿಷ ಹೋಗುತ್ತೆ, ಅದು ಶಕ್ತಿ ಹೋಗುತ್ತೆ.
ಅದೆಲ್ಲ ಎಫೆಕ್ಟು ಈ ಒಂದು ಹುಡುಗಿಗೆ ಆಗ್ತಾಯಿತ್ತು.
ಹಾಂ, ಅದು ಪಾಸಿಟಿವ್ ಆಗಿ ಅಲ್ಲಿ ಅವನ ಹತ್ರ ಇರೋದು ಪಾಸಿಟಿವ್ ಆಗಿದೆ. ಅದು ಅಮ್ಮನವ್ರ ಶಕ್ತಿ ಒಂದು ಚೌಡೇಶ್ವರಿ ನಾಗ ಈ ಚೌಡಿಗಳೆಲ್ಲ ಬಂದು ಸರ್ಪ ರೂಪದಲ್ಲೇ ಇರೋದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಎಲ್ಲ ಕಡೆ ನೀವು ಎಲ್ಲೇ ಗ್ರಾಮದಲ್ಲಿ ನೋಡಿ ಎಲ್ಲ ಸರ್ಪ ರೂಪದಲ್ಲೇ ಇರೋದು.
ಹ್ಞೂ ಸೊ ವೀಕ್ಷಕರೇ, ಇದೊಂದು ಮತ್ತು ಇನ್ನೊಂದು ವಿಶೇಷ, ನೀವು ಹೇಳಿದ್ದು ಸರ್ಪರೂಪ ಅಂತ.
ಹ್ಞೂ
ಸಾಕಷ್ಟು ದೈವಗಳು ನಾವು ನಾಗ ಪೂಜೆಗಳು ಮಾಡೋದು ಇವುಗಳನ್ನೆಲ್ಲ ನಾವು ಆರಾಧನೆ ಮಾಡ್ತಾ ಇದ್ದೀವಿ.
ಹ್ಞೂ
ಕೆಲವೊಂದು ಸರಿ ಎಲ್ಲೋ ಒಂದು ದಾರಿನಲ್ಲಿ ಯಾವುದೋ ಒಂದು ಸರ್ಪ ಕಾಣಿಸ್ಬಿಡ್ತು, ಇಲ್ಲ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಯಾವುದೋ ಒಂದು ಸರ್ಪ ಕಾಣಿಸ್ತು ಅಂತ ಹೊಡೆದಾಕ್ತಾರೆ.
ಹ್ಞೂ
ಯಾರೋ ಹೊಡೆದಿರ್ತಾರೆ, ಆ ಕುಟುಂಬದಲ್ಲಿ ಇನ್ಯಾರಿಗೋ ಎಫೆಕ್ಟ್ ಆಗ್ತದೆ. ಯಾವುದೋ ಒಂದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದು ಅವ್ರು ಹೋಗಿ ಏನಾಗೈತೆ ಚೆಕ್ ಮಾಡಿ, ನಿಮಗೆ ಸರ್ಪದೋಷ ಐತೆ, ಇಲ್ಲ ಏನೋ ಒಂದು ಸರ್ಪ ಸಮಸ್ಯೆ ನಿಮ್ಮ, ನಾವು ಸರ್ಪನೇ ಹೊಡೆದಿಲ್ಲಲ್ಲ ಅಂದಾಗ ಅವ್ರಿಗೆ ಸಂಬಂಧಪಟ್ಟಿರೋರು ಯಾರೋ ಅವ್ರ ತಂದೆಯವರೋ ಇಲ್ಲ ಅವರ ಅಣ್ಣವರೋ ಇಲ್ಲ ಇನ್ಯಾರೋ ಒಬ್ಬರು ಸರ್ಪ ಹೊಡೆದಿದ್ರೆ ಆ ಎಫೆಕ್ಟು ಯಾರಿಗೋ ಒಬ್ರಿಗೆ ಹೊಡಿತಾ ಇರ್ತದೆ. ಸೊ ಇಲ್ಲಿ ನೀವು ಹೇಳಿದ ವಿಚಾರ ಏನಂದರೆ, ಎಲ್ಲ ದೈವಶಕ್ತಿಗಳು ಸರ್ಪರೂಪದಲ್ಲಿ ಸಂಚಾರ ಈ ಭೂಮಿ ಮೇಲೆ ಇದ್ದಾಗ ಹ್ಞೂ
ಹಾಂ, ಸರ್ಪ ರೂಪದಲ್ಲೇ ಇರೋದು. ಇವಾಗ ನೀವೊಂದು ವಿಚಾರ ಹೇಳಿದ್ರಿ, ಇವಾಗ ಸರ್ಪದ ದೋಷ ಹೆಂಗೆ ಸುತ್ಕೊಳುತ್ತೆ ಅಂತ, ಇದು ನಾವು ನೋಡಿದ್ದೀವಿ.
ಹ್ಞೂ
ಯಾವ ಥರ ಸುತ್ಕೊಳುತ್ತೆ ಅಂದರೆ, ಒಂದು ಸರ್ಪನ ನೀವು ಹತ್ಯೆ ಮಾಡ್ಬೇಕಾದ್ರೆ ಅದು ಉಸಿರು ಬಿಡುತ್ತೆ ಗಾಳಿ.
ಹ್ಞೂ ಹ್ಞೂ ಹೌದು.
ಆ ವಿಷ ನಮ್ಮ ಮೂಗುಗಳಿಂದ ಹೋಗಿ ನಮ್ಮ ಶೆಲ್ಲಿಗೆ ಹೋಗಿ ನಮ್ಮ ಬ್ಲಡ್ಡಿಗೆ ಸೇರ್ಕೊಳುತ್ತೆ. ಅದು
ಹಾಂ,
ಅದು ಆತ್ಮ ಬಂದು ನಮ್ಮ ಪ್ರಬಳಿಸುತ್ತಾ ಕವರ್ ಆಗುತ್ತೆ.
ಓಕೆ ಓಕೆ, ಹಾಂ,
ಇದರಿಂದ ಅದು ತಲಾಂತರ ತಲಾಂತರವಾಗಿ ಸರ್ಪದೋಷ ಇದೆ ಅಂತ ಅದು ಕುಂಡ್ಲಿಲೇ ಬಂದ್ಬಿಡ್ತದೆ.
ಬಂದ್ಬಿಡುತ್ತೆ.
ಹಾಂ, ಇದು ಆ್ಯಕ್ಚುಲಿ ಆ ಥರ ಕ್ರಿಯೇಟಿವ್ ಆಗೋದು. ಅದು ಸರ್ಪ ಕ್ರಿಯೇಟಿವ್ ಆಗೋದು ಆ ಥರ.
ಹ್ಞೂ
ವಿಷ ಇವಾಗ ಯಾರು ವಿಷದ ಗಾಳಿ ಕುಡಿದ್ರೂ ಸಾಯ್ತಾರೆ.
ಹೌದು.
ಅದೇ ಥರ ಸರ್ಪಹತ್ಯೆ ಮಾಡಿದಾಗ ಯಾವ ಥರ ಅದು ಹೋಗಿ ಸೆಲ್ಲಿಗೆ ಹೋಗಿ ಅವರು ವಂಶ ಪರಂಪರೆಯಾಗಿ ಹೋಗುತ್ತೆ ಅಂದರೆ ಇದೇ ಕಾರಣ. ಆ ಸರ್ಪಕ್ಕೆ, ಆ ವಿಷಕ್ಕೆ ಅಷ್ಟು ಶಕ್ತಿ ಇದೆ.
ಸೊ ವೀಕ್ಷಕರೇ, ಇದು ಯಾಕಂದರೆ ಸಾಕಷ್ಟು ಕಡೆ ನಾನು ವಿಚಾರಗಳನ್ನ ಕೇಳಿರೋದಕ್ಕೋಸ್ಕರ ಈ ಒಂದು ಪ್ರಶ್ನೆ ನಾನು ಮತ್ತೆ ಮಾತಾಡಿದ್ದು. ಸಾಮಾನ್ಯವಾಗಿ ಎಲ್ಲ ದೈವಗಳು ಭೂಮಿ ಮೇಲೆ ಸರ್ಪರೂಪ ಈಸಿಯಾಗಿ ತಗೋತವೆ. ಸರ್ಪರೂಪದಲ್ಲಿ ಸಂಚಾರ ತುಂಬ ಇದ್ದಾವೆ, ತುಂಬ ದೈವಗಳು. ನಾವು ಅಂದ್ಕೊತೀವಿ ಯಾವುದೋ ಒಂದು ದೈವ ಅಂತ, ಸಾಕಷ್ಟು ದೈವಗಳು ಸರ್ಪರೂಪದಲ್ಲಿ ಭೂಮಿ ಮೇಲೆ ಸಂಚಾರ. ಹಾಗಾಗಿ ಯಾರೂ ಸರ್ಪಗಳನ್ನ ಒಡೆಯೋಕ್ಕೆ ಹೋಗಲ್ಲ. ಅದರಲ್ಲಿ ಸ್ಪೆಷಲಿ ನಾಗರಾವು, ಆ ನಾಗರಾವು ಒಂದು ದೇಹನ ತುಂಬ ದೈವಗಳು ಒಂದು ಆವರಿಸ್ಕೋತವೆ. ಅದು ಬಿಟ್ಟು ಬೇರೆ ಹಾವುಗಳಿಗೂ ಕೂಡ ದೈವಗಳು ಒಂದು ಆವರಿಸ್ಕೋತವೆ. ಆ ಒಂದು ಹಾವಿನ ದೇಹದೊಳಗೆ ಸೇರಿಕೊಂಡು ಅವು ಸಂಚಾರ ಮಾಡ್ತಿರ್ತವೆ. ಸೊ ಇವು ಕೆಲವೊಂದಷ್ಟು ವಿಚಾರಗಳಲ್ಲಿ ನನಗೆ ಇನ್ನೂ ಟೈಮ್ ಸಿಕ್ಕಿದಾಗ ಇವುಗಳ ಬಗ್ಗೆ ಇನ್ನೂ ಸ್ವಲ್ಪ ವಿಚಾರಗಳು ಮಾತಾಡ್ತೀನಿ. ಬಟ್ ಇದು ಸತ್ಯ ಇರೋದು ಸತ್ಯನೇ. ಯಾಕಂದರೆ ಕೆಲವೊಂದು ಇದು ಒಂದು naveen ಹೇಳೋದು ಒಂದೇ ಅಷ್ಟೇ ಅಲ್ಲ, ಈ ಥರದ್ದು ಬೇರೆ ಬೇರೆ ಗುರುಗಳು ಕೂಡ ಹೇಳವ್ರೆ. ಹಾಗಾಗಿ ಯಾರು ಸರ್ಪಗಳನ್ನ ಒಡೆಯೋಕ್ಕೆ ಹೋಗಬೇಡಿ. ಸೊ ಕಾಣಿಸ್ರೆ ಎತ್ತಿ ದೂರ ಬಿಟ್ಬಿಡಿ, ಇಲ್ಲ ಎತ್ತನ ಕಾಡಿಗೆ ಬಿಟ್ಬಿಡಿ. ಸೊ ಅದ್ರ ಪಡ್ಕ ಅದು ಹೋಗೋಕೆ ಬಿಟ್ಬಿಟ್ರೆ ಸೇಫ್ಟಿ. ಅದನ್ನು ಹೊಡೆದಾಗಲೇ ಡ್ಯಾಮೇಜ್ ಜಾಸ್ತಿ. ಯಾರು ಹೊಡಿತಾರೆ ಅವರು ಏನೂ ಆಗಿಲ್ಲ, ಏನು ಬಿಡು ನನಗೇನೂ ಆಗಲ್ಲ ಅನ್ನೋ ಥರ ಹೊಡೆದಾಕ್ಬೋದು.
ಬಟ್ ಅದು ಎಫೆಕ್ಟ್ ಅಂತೂ ಅವ್ರಿಗಾಗಿಲ್ಲ ಅಂದ್ರೆ ಅವ್ರ ಫ್ಯಾಮಿಲಿನಲ್ಲೂ ಇನ್ಯಾರಿಗೋ ಅದು ಕಾಯ್ಕೊಂಡಿರುತ್ತೆ. ಸಾಕಷ್ಟು ಜನಕ್ಕೆ ಇದು ಎಫೆಕ್ಟ್ ಆಗೈತೆ. ಅದಕ್ಕೆ ಹೇಳ್ತಾರೆ ಹಾವಿನ ದ್ವೇಷ 12 ವರ್ಷ ಅಂತ. ಬಟ್ ಇನ್ನೂ ಜಾಸ್ತಿ ಕೂಡ ಇದೆ. ಅದು ಸತ್ತ ಮೇಲೆ ಅದರದ್ದು ಎಫೆಕ್ಟು ಅನುಭವಿಸೋದು ಸಾಕಷ್ಟು ಕುಟುಂಬಗಳು ಪರಿಹಾರ ಮಾಡ್ಕೊಳ್ಳೋಕೆ ಅದನ್ನು ಆಗಿಲ್ಲ. ಸಾಕಷ್ಟು ಜನ ಪರಿಹಾರ ಮಾಡ್ಕೋಬೇಕು ಅಂತಲೇ ಸುತ್ತಾಡಿ ಸುತ್ತಾಡಿ ಅದರದ್ದು ಎಫೆಕ್ಟ್ನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಇವು ಎಲ್ಲನೂ ಒಂದಷ್ಟು ನಮ್ಮ ಗಮನದಲ್ಲಿರೋ ವಿಚಾರ ತಿಳಿಸಿದ್ದೀನಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರ್.